ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಏನು ಮಾಡತ್ರಿ? ಹೆಂಗದ್ರಿ? ಆರಾಮದ್ರಿ? ನಾವು ಇವತ್ತು ಮಿರ್ಗಿಗೆ ಬಂದೇವ್ರಿ ಸಂಕ್ರಮಣ ಜಾತ್ರೆಗೆ. ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗುತ್ತೆ ರೀ. ಜಾಸ್ತಿ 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 ಹುಡುಗರು ಭಾಳ ಕಾಡ್ತಾವು. ಜಾಸ್ತಿ ವಿಡಿಯೋಗಳನ್ನು ಎಡಿಟ್ ಮಾಡೋದೇ ಆಗಲಾಗ್ಯದ್ರಿ. ಏನು ಮಾಡೋದು, ಏನು ಸುದ್ದಿ, ಆವಾಜ್ ಕೊಡೋದೇ ಭಾಳ ಪ್ರಾಬ್ಲಮ್ ರೀ. ದೇವ ದೇವ, ಹುಡುಗರ ಜೋಡಿ ಸ್ವಲ್ಪ ಸ್ವಲ್ಪ ದೂರ ಹೋಗ್ಬೇಕ್ರಿ ಸಂಗಮೇಶ್ವರ ಗುಡಿಗೆ. ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ ರೀ. ಹೊಂಟೇವು ನೋಡ್ರಿ. ನಮ್ಮೂರು ಜಾತ್ರೆ ಹೆಂಗದ. ಪಾರ್ಕಿಂಗ್ ವ್ಯವಸ್ಥೆ ಈ ಕಡೆ ಮಾಡ್ಯಾರ. ನೋಡ್ರಿ, ಹಳೆಯ ವಿಡಿಯೋಗಳಲ್ಲಿ ನೋಡಿರ್ಬೇಕ್ರಿ, ಸಂಗಮೇಶ್ವರ ಗುಡಿ ತೋರ್ಸಿನಿ. ಮತ್ತೊಮ್ಮೆ ಮಗದೊಮ್ಮೆ ನೋಡ್ರಿ, ಸಂಕ್ರಮಣಕ್ಕೆ ದೊಡ್ಡ ಜಾತ್ರೆ ಇರ್ತದೆ ರೀ ಅಲ್ಲಿ ಸಂಗಮೇಶ್ವರ ಗುಡಿ. ಮಿರಗಿ ಊರು, ಇಂಡಿ ತಾಲೂಕು, ವಿಜಯಪುರ ಜಿಲ್ಲೆ. ಬೆಳಗ್ಗೆ ಲಘುನೇ ಹೋಗಿದ್ವಿ ರೀ, ಅದಕ್ಕೆ ಜರ ಗದ್ದಲಿಲ್ಲ. ಆಮೇಲೆ ಗದ್ದಲು ಭಾಳ ಇರ್ತದೆ ರೀ. ಅದಕ್ಕೆ ಸ್ವಲ್ಪ ಲಘುನೇ ಬಂದಿದ್ದೇವೆ ರೀ. ನಮ್ಮ ಮದುವೆ ಕುಬಸ ಎಲ್ಲ ಇದೆ ಗುಡಿ ಒಳಗಾಗ್ಯದ ನೋಡ್ರಿ. ವಿಡಿಯೋಗಳನ್ನು ನೋಡಿ. ತಿಲ್ಕ ಹಚ್ಚಾಕತ್ತಾರ್ರಿ. ಮನು ನೋಡ್ರಿ ಹೆಂಗೆ ನಿಂತಾನ. ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಆಮೇಲೆ ಹೋಗೋಣ, ಬಾಯ್. ವಿಡಿಯೋ ನೋಡಿ. ಓಂ ನಮಃ ಶಿವಾಯ.
ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡೋ ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಹೊರದಡಿಯಲ್ಲಿಟ್ಟರೆ ನೋಡ್ರಿ. ತೆಂಗಿನಕಾಯಿ ಒಡ್ಸಾಕ ಕೊಟ್ಟಿದ್ದು ರೀ, ಅದಕ್ಕೆ ಅನ್ಕ ಮಟ್ಟ ನಿಂತಿದ್ದೆವು. ನಮ್ಮ ಹರ್ಷಿತಾ ನೋಡ್ರಿ ಹೆಂಗೆ ಕಾಣಿಸತ್ತ. ಆದಷ್ಟು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಹಳೆಯ ವಿಡಿಯೋಗಳನ್ನು ನೋಡಿರಿ, ಹೊಸ ವಿಡಿಯೋಗಳನ್ನು ನೋಡಿರಿ, ಎಲ್ಲ ವಿಡಿಯೋಗಳನ್ನು ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಶೇರ್, ಕಮೆಂಟ್, ಸಪೋರ್ಟ್. ರಂಗೋಲಿ ಭಾಳ ಚಂದ ಬಿಡ್ಸ್ಯಾರ ನೋಡ್ರಿ ಗುಡಿ ಬಾಜು. ಶಿವನ ಮೂರ್ತಿನೇ ಬಿಡಿಸ್ಬಿಟ್ಟಾರ ನೋಡ್ರಿ, ಕಮಲದ ಮೇಲೆ ನಮ್ಮ ಶಿವಲಿಂಗ. ನಮ್ಮನ್ನು ನಮಸ್ಕಾರ ನೋಡ್ರಿ ಮಾಡಿದ. ಅಯ್ಯೋ ದೇವ. ಹೊಳಿ ಐತ್ರಿ ಅಲ್ಲಿ ಗುಡಿ ಬಾಜುನಿ. ನಮ್ಮ ಹರ್ಷಿತಾ ನೋಡ್ರಿ ಹೆಂಗೆ ಶಂಭು ಮಾಡ್ತಾಳೆ. ಶಂಭು ನೋಡ್ರಿ ಹೆಂಗೆ ಮಾಡ್ತಾಳೆ ನಮ್ಮ ಹರ್ಷಿತಾ. ಶಂಭು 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 ಶಂಭು. ಅಯ್ಯೋ.
ಇದು ಮಿರ್ಗಿ ಊರಲ್ಲಿ ಯಲ್ಲಾಲಿಂಗ ಗುಡಿ ರೀ. ಯಲ್ಲಾಲಿಂಗ ಮುತ್ಯ ಹುಟ್ಟಿದೂರು ರೀ. ಯಲ್ಲಪ್ಪ ಮುತ್ಯ ಹುಟ್ಟಿದೂರು ಮೀರಗಿ. ಆ ಗುಡಿ ನೋಡಕ್ಕೆ ಬಂದಿದ್ದೇವೆ ರೀ. ಇದು ಊರಾಗೆ ಐತ್ರಿ, ನಮ್ಮ ಮನೆ ಹತ್ರನೇ ಐತ್ರಿ. ನಮ್ಮ ಮನೆ ಮೇಲೆ ನಿಂತ್ರ ಗುಡಿ ಕಾಣಿಸ್ತದ ನೋಡ್ರಿ. ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಜನ್ಮಸ್ಥಳ ಮಿರ್ಗಿ. ಊರೊಳಗೆ ಐತ್ರಿ ಇದು ದೇವಸ್ಥಾನ, ಯಲ್ಲಾಲಿಂಗ ಮುತ್ಯವರ ಜನ್ಮಸ್ಥಳ. ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೋಡ್ರಿ, ವಾಯ್ಸ್ ಕೊಡೋಕ್ಕೂ ಬಿಡಲ್ಲ ನಮ್ಮ ಮಕ್ಕಳು, ಅಷ್ಟು ಕಿರಿಕಿರಿ ಗಲಾಟೆ. ದೇವರ ಆಶೀರ್ವಾದ ತಗೋರಿ ಯಲ್ಲಾಲಿಂಗ ಮುತ್ಯಂದು. ನಮ್ಮ ಊರ ಮಿರ್ಗಿ ಊರ ಒಳಗೆ ಅಜ್ಜಿಯವ್ರು ಹೇಳಾಕತ್ತಿದ್ದಾರೆ ರೀ, ಈಗೀಗ ಕಟ್ಟ್ಯಾರ ಗುಡಿ ದೊಡ್ಡದು ಅಂತ ಅನ್ನಕತ್ತಿದ್ರು. ಮೊದಲು ಏನೂ ಇದ್ದಿದ್ದಿಲ್ಲ ತಂಗಿ ಅಂತ ಹೇಳಾಕತ್ತಿದ್ರು ರೀ ಅವರು. ಅದು ಆವಾಜೊಳಗೆ ಬಂದಿದ್ದಿಲ್ಲ ರೀ. ಯಾಕ ಇಲ್ಲ. ಶ್ರೀ ಸದ್ಗುರು ಯಲ್ಲಾಲಿಂಗ ಮಹಾರಾಜ್ ಕಿ ಜೈ. ನೋಡ್ರಿ, ಹಿಂಗೈತಿ ಜನ್ಮಸ್ಥಳ ಕರೆಕ್ಟ್. ಸ್ವಲ್ಪ ಹೊರಗೆ ಬಂದು ಜಾತ್ರೆ ಇತ್ತಲ್ರಿ, ಅದ್ರ ಸಲಿಂದ ಸ್ವಲ್ಪ ಏನರ ತಗೋಬೇಕಂತಂದು ನೋಡಾಕತ್ತೇವ್ರಿ ಜಾತ್ರೆ ಒಳಗೆ. ಎಲ್ಲ ಒಂದೇ ವಿಡಿಯೋ ಒಳಗೆ ಹಾಕಿರ್ತೇವೆ ರೀ, ಆದಷ್ಟು ನೋಡಿ ಸಪೋರ್ಟ್ ಮಾಡಿ.
ಏ ಮೂರು ಜಾತ್ರೆಯಲ್ಲಿ ನಂಗೊಂದು ಜೋಡಿ ಬಳೆ ಕೊಡಿಸ್ತೀಯಾ ಅನ್ನಂಗೆ ಆಯ್ತು ಅದು. ಅಯ್ಯೋ ದೇವ. ಅಲ್ಲ, ಹ್ಞೂ. ಬಳೆ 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 ಸೂಪರ್. ಬರೀ ಬಳಿಗೊಳಗೆ ಕಣ್ಣು ಕುಕ್ತಾವ ನೋಡ್ರಿ, ಅಂಥ ಪರಿ ಬಳಿ. ಜುಮ್ಕಿ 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 ಸರ ಬಳೆ. ನಮ್ಮ ಹರ್ಷಿತಾಗ ಆಟಿಕೆ ಸಾಮಾನು ರೀ. ನಮ್ಮ ಅಮ್ಮನಿಗೆ ABCD, ಒಂದು ಜೋಡು ಬಳೆ. ಕಿಚನ್ ನೋಡ್ರಿ. ಮುಗೀತ್ರಿ ಜಾತ್ರೆ. ಧನ್ಯವಾದಗಳು. ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.